ನಾವು ಯಾರು ಧರ್ಮಸ್ಥಳದ ವಿರೋಧಿಗಳಲ್ಲ. ಮನಿ ಮಾರ್ಕೊಂಡ ಈ ಊರ ಬಿಟ್ಟು ಹೋಗ್ಯಾನ. ನೀವ್ ಯಾರು ದಣಿ ಬಂಗ್ಲೆದೊಳಗೆ ಕುಂತಾನಂತಲೇ ಅವ ಹೇಳ್ದಂಗಲ್ಲ, ವಾರ ವಾರ ಕಟ್ಟಬೇಕಾ ಅನ್ನೋದೆಲ್ಲೈತಿ? ಸ್ವಸಹಾಯ ಗುಂಪಿನ ಬಯಲೊಳಗೂ ಇಲ್ಲ. ಈ ತೆಲಂಗಾಣದೊಳಗೆಲ್ಲ ದೊಡ್ಡ ದೊಡ್ಡ ಹಗರಣ ಸ್ಟಾಪ್ ಮಾಡ್ಯಾರ. CBI enquiry ಐತೆ ಅದ್ರ ಮೇಲೆ. ಒಂದು ಸಂಪರ್ಕ ಕಲ್ಪಿಸಾಕ ನಡುಕೊಬ್ಬನ ಏಜೆಂಟ್ ಅನ್ ಮಾಡ್ತಾರೆ, ಅವನಿಗೆ BC agent ಅಂತ ಕರೀತಾರೆ. ಬ್ಯಾಂಕಿನ ಹೆಡ್ ಕೊಟ್ಟಾಗ ಒಂದು ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡ್ರು. ಯಾವ ಬ್ಯಾಂಕ್ ಅಂತ ನಿಮ್ಗೆ ಹೇಳ್ಬೇಕಲ್ಲಪ್ಪ ಅವ್ರು. ಬ್ಯಾಂಕ್ ಮ್ಯಾನೇಜರ್ ಸ್ವತಃ ಬರ್ಬೇಕು, ಅವನು ಒಂದ್ ಲೆಟರ್ ಕೊಡ್ಬೇಕು ಬ್ಯಾಂಕ್ನವ್ರು. ಇಲ್ಲಪ್ಪ ನನ್ನ ಟ್ರಸ್ಟ್ ಐತಿ, ನಾ ಟ್ರಸ್ಟಿಗೆ ಹಾಕೊಂಡೇನಂತಂದ್ರೆ ಬ್ಯಾಂಕ್ನವ್ರು ಹೇಳ್ಬೇಕಲ್ಲ, ಉತ್ತರ ಕೊಡ್ಬೇಕಲ್ಲ. ನಿಮ್ ಸಿಬಿಲ್ ಸ್ಕೋರ್ ಎಲ್ಲೈತಿ? ಈ ಹೋರಾಟ ಜೋರಾದ ಬಳಿಕ ಆಯ್ತು ನಾವು ಗ್ರೂಪ್ ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ತಗೊಂಡ್ ಬಾ ಅಂತ ಹೇಳ್ರಿ, ಅವ್ರು ಕೊಡುದಿಲ್ಲ ಅವ್ರು. ಮತ್ತೆ ಯಾಕೆ ಕಟ್ಟಬೇಕು? ಬ್ಯಾಂಕಿನ ಸೌಲಭ್ಯ ವಂಚಿತರಾಗ್ಬಿಟ್ರಿ ನೀವು. ವಾರ ಕಟ್ಟೋದು ಏನಾಕೈತಿ, ಅದು ಮೀಟರ್ ಬಡ್ಡಿ ವ್ಯಾಪ್ತಿಯೊಳಗೆ ಬರ್ತೈತೆ. ನಾನ್ 4 ಜನದ ಮುಂದೆ ಹೋಗಿ ನೀವು ಸಾಲ ತಗೊಂಡು ವಾಪಸ್ ಕೊಡು ಅಂತ ನಾ ಹೇಳೋಂಗಿಲ್ಲ. ಪೆನ್ನು ಪೇಪರ್ ಯಾರ ಕಡೆ ಇಲ್ಲ ಅವ್ರ ಕಡೆ, ಅವ್ರಿಗೆ ಜಾಸ್ತಿ ಸಾಲ ಕೊಡ್ತಾರೆ. ನಾವು ಸೇವಾ ಶುಲ್ಕ ಕಟ್ ಮಾಡಿದ್ವಿ. ಇನ್ಶೂರೆನ್ಸ್ಗೂ ಇದಕ್ಕೂ ಏನ್ ಸಂಬಂಧ ಹೇಳಿ? ಬಾಂಡ್ ಕೊಡೋದನ್ನೇ ಇಲ್ಲ. ಸತ್ರ ಅವ್ರು ಕ್ಲೇಮ್ ಮಾಡ್ಕೋತಾರೆ. ನಿಮ್ ಹತ್ರ ಒರಿಜಿನಲ್ ಬಾಂಡ್ ಇರ್ಲಿಲ್ಲ ಅಂತ ನೀವ್ ಹೆಂಗ್ ಕ್ಲೇಮ್ ಮಾಡ್ತೀರಿ? ನಮಗ್ ಕೇಳ್ತಾರೆ, ಏ ನೀ ಕೊಡ್ತೀಯನ ಸಾಲ ಅಂತ ಹೇಳಿ. ನಾ ಕೊಡೋದಲ್ಲಪ್ಪ, ನೀ ಕರೆಕ್ಟ್ ಆಗಿ ಕಟ್ಟಿ ಇಷ್ಟು ವರ್ಷ ಬ್ಯಾಂಕ್ನವ್ರ ಕೊಡ್ತಾರೆ ನಿನಗೆ. ಅಷ್ಟು ಮಾಡಿಬಿಟ್ರೆ ನಿಮ್ಗೆ ವಾರ ವಾರ ಈ ನರಕ ತಪ್ಪ ಹೋಗ್ಬಿಡ್ತೈತಿ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ Dharavada. ಆಮೇಲೆ 2000 ಬ್ಯಾಚ್ ಒಳಗೆ ನಾನು PSI selection ಆಗಿ 5 ವರ್ಷ 4-5 ವರ್ಷ ಡಿಪಾರ್ಟ್ಮೆಂಟ್ ಅದಾದ ಬಳಿಕ ರಿಸೈನ್ ಮಾಡಿ ಅದ್ರ ಬಗ್ಗೆ ನಿಮ್ಗೆ ಗೊತ್ತೈತಿ. ಅದಾದ ಬಳಿಕ ಬೇರೆ ಬೇರೆ ನಮ್ಮ BJP ಸಂಘಟನೆ ಒಳಗೆ ಹುದ್ದೆಯೊಳಗಿದ್ದೆ, ರಾಜ್ಯಾಧ್ಯಕ್ಷ ಆಗಿದ್ದೆ, ಆಮೇಲೆ ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದೆ. ನಮ್ಮ ಬೊಮ್ಮಾಯಿ ಅವರು ಚೇರ್ಮನ್ ಇದನ್ನ ಮಿನಿಸ್ಟರ್ ಆದಾಗ, ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ನಾನು ಇರಿಗೇಷನ್ ಸಂಘದ ಈಗ ಒಂದು ನೀವು ತಿಳ್ಕೊಳ್ರಿ, ನಾವು ಯಾರು ಸಂಘದ ಸದಸ್ಯರಿಗೆ ವಿರೋಧ ಮಾಡಕತ್ತಿಲ್ಲ. ಧರ್ಮಸ್ಥಳ ದೇವಸ್ಥಾನಕ್ಕಂತರೂ ವಿರೋಧ ಅಲ್ವೇ ಅಲ್ಲ. ಶಿವ ನಮ್ಮ ದೇವಸ್ಥಾನ, ನಮ್ಮ ದೇವರದು. ಧರ್ಮಸ್ಥಳ ಅಂದ್ರೆ ಶಕ್ತಿ ಇರುವಂತ ದೇವರದು. ನಾವು ಏನ ಇವತ್ತಿಗೂ ಕೂಡ ನಮ್ಗೆ ಏನ ಸಂಪ್ರದಾಯ ಐತಿ, ನಮ್ಮ ಮನೆಯೊಳಗ ನಮ್ಮ ತಂಗಿ ಹೆಸರು ಗಂಡು ಹುಟ್ಟಿದ್ರ ಮಂಜುನಾಥ ಅಂತ ಇಡ್ತೀನಿ, ಹೆಣ್ಣು ಹುಟ್ಟಿದ್ರ ಮಂಜು ಅಂತ ಹೆಸರಿನಾಗ ಇಡ್ತೀನಿ ಅಂತ ತಂಗಿ ಹುಟ್ಟಿದ್ವಿ ಮಂಜುಳಾ ಅಂತ ಇಡ್ತೀನಿ. ಅಂದ್ರೆ ಆ ದೇವಸ್ಥಾನಕ್ಕೆ ನಾವು ಹರಕೆ ಹೊರ್ತೇವೆ. ನಾವು ಏನ ಜಾಗದಾಗ ನಮ್ಗೆ ತೊಂದರೆ ಆತಂದ್ರೆ ಮಂಜುನಾಥ ಕೇಳ್ಕೊತೇವೆ. ಹಿಂಗಾಗಿ ನಾವು ದೇವ್ರ ವಿರೋಧಿಗಳು ಯಾರಲ್ಲ. ಆದ್ರೆ ನಮ್ಗೇನ ಆ ದೇವ್ರನ್ನ ಮುಂದಿಟ್ಟು ಹಿಂಗ್ ಮಾಡಕತ್ತಾರ. ನ್ಯಾಯ ಕೇಳಿದ್ರೆ ನಮ್ಮ ವಿರುದ್ಧ ಅನ ಎತ್ತಿ ಕಟ್ಟಕತ್ತಾರ ಮನೇನ. ಮತ್ ನಾವ್ ಎಲ್ಲಿ ಯಾರಿಗೆ ಕೇಳ್ಬೇಕು? ಹಿಂಗಾಗಿ ಹೋರಾಟ ಜೋರಾಗಿ ಸ್ಟಾರ್ಟ್ ಆಯ್ತು. ಅದಕ್ಕೆ ನಮ್ಗೆ ಫಸ್ಟ್ ನಾನು ನಿಮ್ಗೆ ಹೇಳಕತ್ತೇನೆ, ನಾವು ಯಾರು ಧರ್ಮಸ್ಥಳದ ವಿರೋಧಿಗಳಲ್ಲ, ದೇವಸ್ಥಾನದ ವಿರೋಧಿ ಅಲ್ಲ. ನಮ್ಗೆ ಏನೈತಿ, ನ್ಯಾಯ ಸಿಗ್ಬೇಕಲ್ಲಿ. ಒಂದೇ ಶಕ್ತಿ ಇರೋ ದೇವ್ರು ನ್ಯಾಯ ದೇವತೆನ. ಈಗ ನಮ್ ಇದ್ರಾಗ ಊರಾಗ ಹೊಲ ಮನಿ ಜಗಳ ಅಂತಂದ್ರೆ ನಾವು ಮಂಜುನಾಥ ಸ್ವಾಮಿಗೆ ನಾವು ಹರಕೆ ಹೊರ್ತೇವೆ. ಆಯ್ತು ಹೋಗಿ ಒಂದ್ 10 ರೂಪಾಯಿ ಹಾಕಿ ಬರ್ತೇವೆ, 100 ರೂಪಾಯಿ ಹಾಕಿ ಬರ್ತೇವೆ, ನಮ್ಗೆ ನ್ಯಾಯ ಕೊಡು ಅಂತ ಕೇಳ್ತೇವೆ. ಆದ್ರೆ ಅದೇ ಜಾಗದಾಗ ನಿರಂತರವಾಗಿ ಕೊಲೆ ಆಗತ್ತೆ.
ಬೇಕಲ್ಲ ನ್ಯಾಯ. ಇವ್ರು ಪ್ರತಿ ಸಾರಿ ನ್ಯಾಯ ನೀವ್ ಯಾಕೆ ಮಾತಾಡಂಗಿಲ್ಲ ಅಂದ್ಕೂಡಲೇ ನೀವು ಧರ್ಮಸ್ಥಳ ವಿರೋಧಿಗಳಂತ ಹೇಳ್ತಾರೆ. ನಾವು ಧರ್ಮಸ್ಥಳದ ವಿರೋಧಿಗಳಲ್ಲ, ನಾ ಇರೋ ಈ ಊರವ್, ನಾವು ಧಾರವಾಡದವ್ರು, ನಾವು ಅಲ್ಲಿ ಯಾಕೆ ಹೋಗಿವಿ ಹೋರಾಟ ಮಾಡ್ತೀವಿ ಅಂತ ಒಂದು ಏನಾದ್ರು. ಈಗ ನಮ್ಮ ಇದ್ರಾಗನು ಸಾಕಷ್ಟು ಜನ ಬಡ್ಡಿ ಕಟ್ಟಿ ನಿನ್ನೆನೂ ಬಂದಿದ್ರು, ಊರ ಪೂರ್ತಿ ಊರಿಗೆ ಊರೇ ಬಿಟ್ಟು ಹೋಗ್ಬಿಟ್ರ ಅವ್ರು. 5 ಲಕ್ಷ ತಗೊಂಡವ 10 ವರ್ಷ ಆಯ್ತು. ನಿನ್ನೆ ಬಂದಿದ್ದಲ್ಲ ಚೌರಿಕ ಹೇರ್ ಕಟಿಂಗ್ ಸಲೂನ್ ಐತಿ, 5 ಲಕ್ಷ ತಗೊಂಡು 10 ವರ್ಷದಿಂದ ವಾರ ವಾರ ಕಟ್ಕೊಂತಾನೆ ಬಂದ. ಅವನ್ ಹೊಲ ಮಾರ್ಕೊಂಡ, ಅದು ಮನಿ ಮಾರ್ಕೊಂಡ, ಈ ಊರ ಬಿಟ್ಟು ಹೋಗ್ಯಾನ. ನಿನ್ನೆ ನಾವು ಬಂದಿದ್ದಕ್ಕೆ ನೋಡಿ ಅವ್ನು ಬಂದ. ನಮ್ಮ ಉದ್ದೇಶ ಇಷ್ಟ, ನೋಡ್ರಪ್ಪ ಇಲ್ಲಿ ಮೋಸ ಆಗಲ್ಲ ಅಂತ ನಿಮ್ಗೆ ಹೇಳಕ್. ನಿಮ್ಗೆ ಏನಾರ ಡೌಟ್ ಇದ್ರೆ ಕೇಳ್ರಿ, ನಿಮ್ಗೆ ಏನಾರ ಸಂಶಯ ಇದ್ರೆ ಕೇಳ್ರಿ, ಹಿಂಗ ಹಿಂಗ ಆಗಕತ್ತೈತಿ. ನೀವು ಯಾರಿಗೆ ಇಲ್ಲ ರೀ ನಾವು ಕಟ್ತೇವಿ, ವಾರಕ್ಕೆ 20 30% 50% ನಾವು ಕಟ್ತೀವಿ, ನಾವು ಕಟ್ತೀವಿ, ನಾವು ಕಟ್ಟೋರಿಗೆ ಬೇಡ ಅಂತ ಹೇಳಂಗಿಲ್ಲ. ಆದ್ರೆ ಮೋಸ ಆಗಕತ್ತೈತಿ, ಇದು ತಪ್ಪು. ಬ್ಯಾಂಕ್ ನಿಯಮ ಮೀರಿ ಮಾಡಕತ್ತಾರೆ ಇವರು. RBI ಅಂತ ಒಂದು ದೊಡ್ಡದ ಸಂಸ್ಥೆ ಐತಿ, ಇಡೀ ದೇಶದ ಪೂರ್ತಿ ಗವರ್ನ್ ಮಾಡೋದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅದರ ನಿಯಮದ ಪ್ರಕಾರ ರಿಕವರಿ ಮಾಡೋದು ಕೂಡ ಬಹಳ ತಪ್ಪೈತಿ ಇಲ್ಲಿ ಅಂತ ನಾವು ಜಾಗೃತಿ ಮಾಡಕತ್ತೀವಿ. ಯಾರು ಹೌದ್ರಿ ಕರೆಕ್ಟ್, ನಮಗೂ ತೊಂದರೆ ಆಗೈತೆ ಅಂತ ಹೇಳಿ ಅವ್ರು ನಾವು ಸಹಾಯ ಮಾಡ್ತೀವಿ. ಬಲವಂತವಾಗಿ ನಾನು 50% ಬಡ್ಡಿ ಅದ್ರ ಕಟ್ತೀನಿರಿಪ್ಪ ನಾನು, ನೀವ್ ಯಾರು ಕೇಳಕ್ ಕಟ್ರಿ ಅಂತ ಹೇಳ್ತೀನಿ. ನಿಮ್ಮ ಊರಾಗ ಸಂಘ ಮಾಡ್ಕೊಂಡ್ರು, ನೀವು ಮಾಡಿದ್ರೆ ಸಂಘನ? ಸಂಘಗಳನ್ನ ಎದಕ್ ಮಾಡ್ತಾರ? ಇದು ಇವ್ರದ್ದು ವೀರೇಂದ್ರ ಹೆಗ್ಗಡೆ ಅವ್ರದ್ದನೇ ಸಂಘನೇ ಆಗ್ಬೇಕಂತೇನಿಲ್ಲ. ಸ್ವಸಹಾಯ ಗುಂಪುಗಳು, ಸೆಲ್ಫ್ ಹೆಲ್ಪ್ ಗ್ರೂಪ್ ನೀವೇ ಮಾಡ್ಕೊಳ್ಬಹುದು. ಅದನ್ನ ಮಾಡ್ಕೊಂಡು ಇವ್ರೇನ್ ಮಾಡಿದ್ರು, ಎಲ್ಲಾ ಹಳ್ಳಿಯೊಳಗೆ ಫಸ್ಟ್ ಏನ್ ಮಾಡ್ತಾರೆ, ಸಂಘ ಅಂತ ಮಾಡಿದ್ರು. ಸಂಘ ಅಂತ ಮಾಡಿ ಉಳಿತಾಯ ಅಂತ ಹೇಳಿ ವಾರಕ್ಕೆ 10-10 ರೂಪಾಯಿನೋ ಅಥವಾ ದಿನಕ್ಕೆ 10 ರೂಪಾಯಿ, ಹಿಂಗೆ 10-10 ರೂಪಾಯಿ ಮೊದಲು ಹಾಕ್ಸ್ಕೊಂಡು ಬರ್ತಾರೆ ಅವ್ರು. 10-10 ರೂಪಾಯಿ ಆದ ಬಳಿಕ ಆಯ್ತು ನಿಮ್ಗೆ ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ. ಸಾಲ ಎದ್ರ ಮೇಲೆ ಕೊಡಬೇಕು? ನೀವು ಒಂದು ಗ್ರೂಪ್ನ್ಯಾಗ ವಾರ 10-10 ರೂಪಾಯಿ ಕೊಟ್ಟಿರಿ, ಅಥವಾ ಕೆಲವೊಬ್ಬರು 100-100 ರೂಪಾಯಿ ಕೊಡ್ತಾರೆ. ನಿಮ್ಮ ಕೆಪಾಸಿಟಿ ಎಷ್ಟು ಅಷ್ಟರ ಮೇಲೆ ನೀವು ಬ್ಯಾಂಕಿಂತ ಹೋಗಿ ಸಾಲ ತಗೋಬೇಕು. ಬ್ಯಾಂಕ್ನವ್ರು ಕೊಡ್ತಾರೆ ಅದನ್ನ. ಬ್ಯಾಂಕ್ನವರೇ 0% ಒಳಗೆ ಸಾಲ ಕೊಡ್ತಾರೆ ಆ ಸ್ವಸಹಾಯ ಸಂಘಕ್ಕೆ. ತೀರ್ಮಾನ ಮಾಡೋದು ಯಾರು? ಯಾವಾಗ ಬಡ್ಡಿ ಕಟ್ಟಬೇಕು ನಾವು ಅಂತೇಳಿ ಆ ಸಂಘದವ್ರು ನೀವೇ ಮಾಡ್ಬೇಕು ಅದನ್ನ. ಗೊತ್ತೈತಿಲ್ರಿ? ಒಂದು ದೇವಸ್ಥಾನದ ಕಡೆ ಒಂದು ಊರೈತ್ರಿ ಅಂತೇಳಿರಿ, ಒಂದು ದೊಡ್ಡ ದೇವಸ್ಥಾನ ಐತಿ, ಇಲ್ಲ ದೇವ್ರ ಗುಡ್ಡ ದೇವಸ್ಥಾನ ಅಂತೇಳಿರಿ. ಈ ವರ್ಷದ 12 ತಿಂಗಳನ್ನು ಜನ ಬರೋದಿಲ್ಲ ಅಲ್ಲಿ, ಬರ್ತಾರನ? ಇಲ್ಲ. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಜನ ಬರ್ತಾರೆ. ಇನ್ನು ಕೆಲವೊಂದು ಸಾರಿ ಮಳಿ ಸಿಕ್ಕಾಪಟ್ಟೆಯಾಗಿ ಜನನೇ ಬರೋದಿಲ್ಲ. ಅವಾಗ ಏನಾಕೈತಿ, ಅಲ್ಲಿರುವಂಥ ಶಾವಂತಿಗೆ ಮಾರೋರು, ತೆಂಗಿನಕಾಯಿ ಮಾರೋರು, ಆಟೋ ರಿಕ್ಷಾದವ್ರಿಗೆ ವ್ಯಾಪಾರ ಆಗೋದಿಲ್ಲ. ಅದಕ್ಕೆ ಅವ್ರೇನು ತೀರ್ಮಾನ ಮಾಡ್ತಾರೆ, ನೋಡ್ರಪ್ಪ 3 ತಿಂಗಳು ನಮ್ಗೆ ಕಟ್ಟಕ್ಕಾಗಂಗಿಲ್ಲ, 3 ತಿಂಗಳಾದ ಬಳಿಕ ಕಟ್ತೇವೆ ಅಂತ ತೀರ್ಮಾನ ಮಾಡ್ತಾರೆ. ಸಂಘ ಅದಕ್ಕೆ ಒಪ್ಪಿಗೆ ಕೊಡ್ತೈತಿ, ನೀವು ಒಪ್ಪಿಗೆ ಕೊಡ್ಬೇಕು ಅದನ್ನ. ನೀವು ಯಾರೋ ದಣಿ ಬಂಗ್ಲೆದೊಳಗೆ ಕುಂತಾನಂತಲೇ ಅವ ಹೇಳ್ದಂಗಲ್ಲ.
ಇದಕ್ಕೆ ಸ್ವಸಹಾಯ ಗುಂಪು ಅಂತಾರ. ಸ್ವಸಹಾಯ ಅಂತ ಹೇಳಿದ್ರೆ ನಮಗೆ ನಾವ ಸಹಾಯ ಮಾಡ್ಕೊಳ್ಳೋದಕ್ಕೆ ಸ್ವಸಹಾಯ ಅಂತಾರ. ಆದ್ರೆ ಇಲ್ಲೇನ್ ತಪ್ಪಾಗತ್ತೈತಿ, ನೀವು ನಿಮ್ಮ ತೀರ್ಮಾನ ಲೆಕ್ಕಕ್ಕೆ ಬರೋಲ್ತಿಲ್ಲಿ. ವಾರ ವಾರ ಕಟ್ಟಬೇಕಾ ಅನ್ನೋದು ಎಲ್ಲೈತಿ? ಸ್ವಸಹಾಯ ಗುಂಪಿನ ಬಯಲ ಒಳಗೂ ಇಲ್ಲ. ನೆಕ್ಸ್ಟ್ ಬರೋದೇನು, ಇವ್ರು ಏನು ಈಗ ನಡೆದ್ವಲ್ಲ, ನಡೆದ ಬಳಕ ಒಂದು ಕೇಸ್ ಆಯ್ತು ಇವ್ರ ಮೇಲೆ. ನೀವು RBI ಬರ್ತೇನೆ ನನಗೆ. 2015-16 ಒಂದು ಕ್ರಿಮಿನಲ್ ಕೇಸ್ ಆಯ್ತು. ಕ್ರಿಮಿನಲ್ ರಿಟ್ ಪಿಟಿಷನ್ ಹೈಕೋರ್ಟ್ ಒಳಗೆ ರಂಜನ್ ರಾಯರು ಅಂತ ಹೇಳಿ ಇದು ಗೋಲ್ಮಾಲ್ ನಡೆದೈತಿಲ್ಲೇ. ಯಾಕಂತ ಹೇಳಿದ್ರೆ ಇವರು ಬಡ್ಡಿ ಸಾಲ ಕೊಡೋದು ಯಾವ ಮಂದಿ ಕೊಡಕ್ತಾರ? ಕಿಶೆ ಒಳಗೆ ಪೆನ್ನು ಪೇಪರ್ ಇರಂಗಿಲ್ಲ, ಲೆಕ್ಕ ಬರೆದ್ಕೊಳಕ್ ಗೊತ್ತಿರೋದಿಲ್ಲ ಅವ್ರಿಗೆ. ಆಟೋ ರಿಕ್ಷಾ ಓಡಿಸ್ತಿರ್ತಾನೆ, ಅಥವಾ ಬೇಕು ಹೊಲಕ್ಕೆ ಹೋಗಿ ದುಡ್ಡು ಬರ್ತಿರ್ತಾಳೆ, ಕೂಲಿ ಮಾಡ್ತಾಳೆ, ಹೌದಾ? ಆಕಿಗೆ ಲೆಕ್ಕ ಕೊಡಕ್ ಹಚ್ಚಕ್ ಬರ್ತೈತೆ? ಇಲ್ಲ. ಒಬ್ಬ ಆಟೋ ರಿಕ್ಷಾದವ ಮುಂಜಾನೆ ನಿಂತ್ರ ಸಾಯಂಕಾಲ ದುಡಿತಾನೆ, ಮಲ್ಕೊಂಡ್ರೆ ಸಾಕಪ್ಪ ಅಂತಿರ್ತಾನೆ. ಲಾಸ್ಟಿಗೆ ತಟ್ಟಿಗೆ ಏನಾರು ಒಂದಿಷ್ಟು ಒಂದು ಕ್ವಾರ್ಟರ್ ಕೊಡೋದು ಮಲ್ಕೊಂಡ್ ಬಿಡ್ತಾನೆ. ಕೂಲಿ ಮಾಡೋರು ಅಷ್ಟೇ. ಅವ್ರ ಲೆಕ್ಕ ಹಚ್ಚಕ್ ಬರ್ತೈತಾನೆ ಇಲ್ಲ. ಅವ್ರಿಗೇನ್ ಮಾಡ್ತಾರೆ, ಇವ್ರು ಮಾಡಕ್ ಚಾಲೂ ಮಾಡಿದ್ರು. 1 ಲಕ್ಷ ಕೊಟ್ಟನಂತ ಹೇಳಿದ್ರೆ ಹಂಗ ವಾರ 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 500 600 1000 ಹಂಗ ಜಾಸ್ತಿ ಮಾಡ್ಕೊಂತ ಹಂಗ ಕಟ್ಕೊಂತ ನೋಡ್ರಿ ಅವ್ರು, ಮುಗಿಯವಲ್ತ. ಲೆಕ್ಕ ಅನ್ನೋದು ಬೇಕಲ್ಲ. ಇದನ್ನೆಲ್ಲ ಅರ್ಥ ಆಗಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ರು. ಇದಕ್ಕೆ ಮೈಕ್ರೋ ಫೈನಾನ್ಸ್ ಅಂತ ಸ್ಟಾರ್ಟ್ ಮಾಡಿದ್ರು. ಮೈಕ್ರೋ ಫೈನಾನ್ಸು ಆಂಧ್ರ ಪ್ರದೇಶ, ಈ ತೆಲಂಗಾಣದೊಳಗೆಲ್ಲ ದೊಡ್ಡ ದೊಡ್ಡ ಹಗರಣ ಸ್ಟಾಪ್ ಮಾಡ್ಯಾರ. CBI enquiry ಆಯ್ತು ಅದ್ರ ಮೇಲೆ. ಮೈಕ್ರೋ ಫೈನಾನ್ಸ್ ಹಗರಣ ಕರ್ನಾಟಕದಲ್ಲಿಯೂ ನಡೆದಿದೆ, ವೀರೇಂದ್ರ ಹೆಗ್ಗಡೆ ಅವ್ರು ನಡೆಸ್ತಾ ಇದ್ದಾರೆ ಅಂದ್ಕೊಳ್ಳಿ. ಇವ್ರು ಏನ್ ಮಾಡಿದ್ರು, ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಹೇಳಿ ಅದ್ರ ಮುಚ್ಚಿ ಹಾಕಿ ಏನ್ ಮಾಡಿದ್ರು, BC ಅಂತ ಸ್ಟಾರ್ಟ್ ಮಾಡಿದ್ರು. BC ಅಂತ ಹೇಳಿದ್ರೆ ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್. ಅದನ್ನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಇಲ್ಲಿಂದ ಒಂದು 10-15 ಕಿಲೋಮೀಟರ್ ದೂರದಾಗ ಒಂದು ಬ್ಯಾಂಕ್ ಐತಿ, ಕರ್ನಾಟಕ ಬ್ಯಾಂಕು, SBI bank ಐತಿ, IDF ಯಾವುದೋ ಒಂದು ಬ್ಯಾಂಕ್ ಐತಿ ಅಂತ ಹೇಳಿ. ಇಲ್ಲಿರೋರಿಗೆ ಅಲ್ಲಿ ಗೊತ್ತಾಗಂಗಿಲ್ಲ, ಹೋಗಿ ಹೆಂಗೆ ಅಕೌಂಟ್ ಓಪನ್ ಮಾಡಬೇಕು, ಹೆಂಗೆ ಸಾಲ ಹೆಂಗೆ ಕೊಡ್ತಾರೆ ಅದು ಗೊತ್ತಾಗೋದಿಲ್ಲ. ನನಗೆ ಪರ್ಸನಲ್ ಲೋನ್ ಬೇಕು, ಬೆಳೆ ಸಾಲ ಬೇಕು, ಗೊತ್ತಾಗಲ್ಲ. ಅಂಥವ್ರಿಗೆ ಮತ್ತು ಬ್ಯಾಂಕಿಗೆ ಒಂದು ಸಂಪರ್ಕ ಕಲ್ಪಿಸಾಕ ನಡುಕೊಬ್ಬನ ಏಜೆಂಟನ್ನು ಮಾಡ್ತಾರೆ. ಅವನಿಗೆ BC agent ಅಂತ ಕರೀತಾರೆ. ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಅಂದ್ರೆ ಏನು? ವಹಿವಾಟು, ವ್ಯಾಪಾರ ವಹಿವಾಟಕ್ಕೆ ಒಬ್ಬ ಏಜೆಂಟ್ ಅಂತ ನೇಮಕ ಮಾಡ್ತಾರೆ.
ಪ್ರೈವೇಟ್ ಒಬ್ಬ
ಅದು ಯಾರು ಮಾಡ್ತಾರೆ? ಬ್ಯಾಂಕಿನವ್ರು ಮಾಡ್ತಾರೆ. ಅದಕ್ಕೆ ಎರಡು ದಾರಿ ಅದಾವು. ಒಂದು, ಒಬ್ಬ ವ್ಯಕ್ತಿನೇ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಆ ಊರಿನ ಸಂಘನೇ ಏಜೆಂಟ್ ಆಗ್ಬೋದು. BC trust, ಅದಕ್ಕೆ ಏನಂತಾರೆ? BC trust ಅಂತಾರೆ. ಅವ್ರ ಮುಖಾಂತರ ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ. ಈಗ ಹೇಳ್ತಾರಪ್ಪ, ನೋಡಪ್ಪ, ಇವ್ರ ಹೆಸರು, ನಿಮ್ಮ ಹೆಸರು ಏನಂದ್ರಿ?
ಎಲ್ಲ.
ಯಲ್ಲಪ್ಪ. ನೀವು ಬ್ಯಾಂಕ್ ಏಜೆಂಟ್ ಅದಿರಿ, ನೀವು ಯಲ್ಲಪ್ಪ ಯಾರದಾರ ಅಂತೇಳಿ ಬ್ಯಾಂಕ್ ಮ್ಯಾನೇಜರ್ ಗೊತ್ತಿಲ್ಲ.
ಗೊತ್ತಿರಂಗಿಲ್ಲ.
ನಿಮ್ಗೆ ಗೊತ್ತು ಯಲ್ಲಪ್ಪ ಯಾರಂತೇಳಿ.
ಹೌದು.
ಅವ್ನ ಇನ್ಕಮ್ ಎಷ್ಟೈತಿ, ಅವ್ನು ಎಷ್ಟು ಹೊಲ ಐತಿ, ಅವ್ನು ಎಷ್ಟು ಪೀಕ್ ಬರ್ತೈತಿ ನಿಮ್ಗೆ ಗೊತ್ತಿರ್ತೈತಿ. ನೀವು ಹೇಳ್ತೀರಿ ನೋಡ್ರಿ, ನಿಮ್ ಪೀಕ್ ಚಲೋ ಬರ್ತೈತಿ, ಇವನಿಗೆ ಒಂದು 50,000 ಕೊಡಕ್ಕೆ ಅಡ್ಡಿ ಇಲ್ಲ ನೀವು ಅಂತ ಬ್ಯಾಂಕ್ ಮ್ಯಾನೇಜರ್ ನೀವು ರೆಕಮೆಂಡ್ ಮಾಡ್ತೀರಿ.
ಮಾಡ್ತೀವಿ.
ಅವಾಗ ಅವ್ರು ಅವನಿಗೆ 50,000 ಕೊಡ್ತಾರೆ. ಕೊಡ್ಬೇಕಂತ ಹೇಳಿದ್ರೆ ಅವನ ಹೆಸರಲ್ಲೇ ಬ್ಯಾಂಕ್ ಅಕೌಂಟ್ ಮಾಡ್ಬೇಕು.
ಹೌದು.
ಗುಂಪಿನ್ಯಾಗ ಬಂತ ಹೇಳಿದ್ರೆ ಗುಂಪಿಂದ ಅಕೌಂಟ್ ಮಾಡ್ಬೇಕು.
ಹ್ಞೂ.
ಒಂದು ಅಗ್ರಿಮೆಂಟ್ ಆಕೈತಿ. ಅಗ್ರಿಮೆಂಟ್ ಈಗ 10 ಜನ ಮಾಡಿದ್ರಲ್ಲ, ಎಲ್ಲ 10 ಜನಕ್ಕೂ ಕೂಡ ಕಂಡೀಷನ್ಸ್ ಏನೇನದಾವ ಅಂತ ತೋರಿಸ್ಬೇಕು.
ಏನ್ ಕಂಡೀಷನ್ ಹಾಕೊಂಡಿರಿ ನೀವು? ಅದು ತೋರ್ಸ್ಬೇಕು ಅದನ್ನ. ಇಲ್ಲಿ ಏನಾಗಕತ್ತೈತಿ, ಇವ್ರು ಏನ್ ಮಾಡ್ಕೊಂಡ್ರು, ಯಾರಿಗೂ ಗೊತ್ತಿಲ್ದಂಗೆ ಅವರೇ ಮಾಡ್ಕೊಂಡ್ಬಿಟ್ರಿ. ಸೀದಾ ಅಂತಲೇ ಬೆಂಗಳೂರಾಗ ಹೆಡ್ ಬ್ಯಾಂಕಿನ ಹೆಡ್ ಕೊಟ್ಟಾಗ ಒಂದು ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡ್ರಂತೆ. ಮಾಡ್ಕೊಂಡ್ ಬಳಿಕ ಏನ್ ತೋರ್ಸಾಕತ್ತಾರ ಇಲ್ಲಿ, ನಾವು ಸಂಘಾಂತರ ಮಾಡಿಟ್ಟಿದ್ರ, ರೆಡಿಮೇಡ್ ಸಂಘ ಇದ್ವಾ, ಹಾ ನಾವು ಸಂಘದಿಂತ್ರ ತಗೊಂಡ್ವಿ ಅಂತ ತೋರ್ಸಿದ್ರು. ಸಂಘದಿಂತ್ರ ತಗೊಂಡ್ರೆ ಯಾವ ಬ್ಯಾಂಕ್ ಅಂತ ನಿಮ್ಗೆ ಹೇಳ್ಬೇಕಲ್ಲಪ್ಪ ಅವ್ರು,
ಹೇಳ್ಬೇಕ್ರಿ.
ನಿಮ್ಗೆ ಹೇಳ್ಬೇಕು, ಹೌದಪ್ಪ ಇಂಥ ಬ್ಯಾಂಕಿಂತ್ರ ನಿನಗೆ ಎಲ್ಲಪ್ಪ ನಿನಗೆ ಈ ಬ್ಯಾಂಕಿಂತ್ರ ಕೊಟ್ಟೇನೆ ಅಂತ ಎಲ್ಲಪ್ಪ ಹೇಳ್ಬೇಕು.
ಹೌದು, ಹೇಳ್ಬೇಕು.
ಹಾ, ಆಮೇಲೆ ಸಂಘದಿಂತ್ರ ಲೋನ್ ಕೊಟ್ಟಾಗ ಆ ಬ್ಯಾಂಕ್ ಮ್ಯಾನೇಜರ್ ಸ್ವತಃ ಬರ್ಬೇಕು ಅವನು. ಆಮೇಲೆ ನಿಮಗೆ ಏಜೆಂಟ್ ಮಾಡಿದ್ರೆ ನಿಮ್ಗೆ ಒಂದು ಲೆಟರ್ ಕೊಡ್ಬೇಕು ಬ್ಯಾಂಕ್ನವ್ರು, ನೋಡ್ರಿ ನಾವು ನಿಮ್ಗೆ ಏಜೆಂಟ್ ಅಂತ ಮಾಡೀವಿ.
ಹೌದು ರೀ.
ಹಾ, ಈಗ ರಿಕವರಿ ಮಾಡ್ಬೇಕಾದ್ರೆ ನಿಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಈಗ ಎಲ್ಲಪ್ಪ ಏನೋ 6 ತಿಂಗಳು ಕಟ್ಟ್ಯಾನಪ್ಪ, ದುಡ್ಡು ಕಟ್ಟ್ಯಾನ, ಅದು ಬ್ಯಾಂಕ್ ಸ್ಟೇಟ್ಮೆಂಟ್ನಾಗ ಇರ್ಬೇಕಾ ಬೇಡ?
ಹ್ಞೂ, ಇರ್ಬೇಕು ಇರ್ಬೇಕು.
ಹೌದಲ್ರಿ? ಈಗ ನೀವು ಕೊಟ್ರಿ, ನೀವು ತುಂಬಲಿಲ್ಲ ಅಂತಂದ್ರೆ ಏನು ಗ್ಯಾರಂಟಿ? ಅವ್ನು ಕೊಟ್ಟಾನಪ್ಪ ನಿಮ್ಗೆ, ನಾವು ಉದಾಹರಣೆ ಕೊಡತ್ತೇನೆ, ನೀವು ಬ್ಯಾಂಕಿಗೆ ಕಟ್ಬೇಕು ನೀವು, ಹೌದಾ?
ಆಯ್ತು ತೊಗೊಳ್ರಿ ನೀವು ಹೇಳೋದು. ಹ್ಞೂ, ಹೌದು, ಆಗಲ್ಲ.
ನೀವು ಮನೆ ಒಳಗೆ ಇಟ್ಕೊಳಕ್ಕಾಗಿಲ್ಲ. ಇಲ್ಲಪ್ಪ ನನ್ನ ಟ್ರಸ್ಟ್ ಐತಿ, ನಾ ಟ್ರಸ್ಟಿಗೆ ಹಾಕೊಂಡೇನಂತಂದ್ರೆ, ಹಾ, ಇವ್ರೇನು ಹೇಳಕತ್ತಾರ ಈಗ, ನಮ್ದು ಟ್ರಸ್ಟಿಗೆ ಆಯ್ತು, ನಾವು ಟ್ರಸ್ಟ್ ಅದು ಅಂತ ಹೇಳ್ತಾರೆ.
ಆಯಿತು,
ನೀವು BC agent ಅಂತ ಮಾಡಿದ ಬಳಿಕ ನಿಮ್ಮ ಟ್ರಸ್ಟ್ ಒಳಗೆ ಯಾಕೆ ದುಡ್ಡು ಹಾಕೊಳಕತ್ತೀರಿ? ಒಂದನೇ ಪಾಯಿಂಟ್, ಹಾಕೊಳಕ್ಕಾಗಲ್ಲ.
ಓಕೆ ಓಕೆ
ಆ ಬಳಿಕ ಎಲ್ಲಪ್ಪ ಬ್ಯಾಂಕಿಗೆ ದುಡ್ಡು ಕಟ್ಟೇನಂತ ಹೇಳಿದ್ರೆ ಅವ್ನು ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ಬೇಕಾ? ಇಲ್ಲಿ ಯಾರ್ಯಾರು ಬುದ್ಧಿವಂತರಿದ್ರಿ, ಸಿಬಿಲ್ ಸ್ಕೋರ್ ಅಂತ ನಿಮ್ಗೆ ಗೊತ್ತಿರ್ತೈತಿ.
ಆಗ್ಬೇಕು,
ಒಂದು ಮೋಟರ್ ಬೈಕ್ ತೊಗೊಂಡ್ರೆ ನೀವು ಸಾಲ ಅಂತ ತಗೊಂಡಿರ್, ಸಾಲದ ಮೇಲೆ ತಗೊಂಡಿರ್ತೀರ, ತಿಂಗಳ ತಿಂಗಳ ಕಟ್ಟಿದ್ರೆ ನಿಮ್ದು BC ಏನದು ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಹಾಕೊಂತ ಹೋಕೈತಿ. ಆಕೈತೇನು ಇಲ್ಲ?
ಆಕೈತಿ ಆಕೈತಿ.
ಆಕೈತಿಲ್ರಿ. 400ದಿಂದ 500. ನೀವು 3 ವರ್ಷ ತಿಂಗಳ ಅಲ್ಲ ವಾರ ವಾರ ಕಟ್ಟಿದ್ರು ನಿಮ್ದು ಇನ್ಕ್ರೀಸ್ ಆಗಿಲ್ಲ. ಬ್ಯಾಂಕ್ನವ್ರು ಹೇಳ್ಬೇಕಲ್ಲ, ಉತ್ತರ ಕೊಡ್ಬೇಕಲ್ಲ. ನಾವು ಅದನ್ನ ಕೇಳಕತ್ತೇವಿ, ನಿಮ್ ಸಿಬಿಲ್ ಸ್ಕೋರ್ ಎಲ್ಲೈತಿ? ಆ ಬಳಿಕ ಸ್ಟೇಟ್ಮೆಂಟ್ ಕೊಡ್ರಿ, ನಾವು ಗ್ರೂಪ್ ಸ್ಟೇಟ್ಮೆಂಟ್ ಕೊಡ್ತೀವಿ. ಈಗಿನ ಬಳಕ ಹೇಳಕತ್ತಾರೆ, ಇಷ್ಟು ದಿನ ಕೊಟ್ಟಿಲ್ಲ, ಈ ಹೋರಾಟ ಜೋರಾದ ಬಳಿಕ ಆಯ್ತು ನಾವು ಗ್ರೂಪ್ ಸ್ಟೇಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ತಗೊಂಡ್ ಬಾ ಅಂತ ಹೇಳ್ರಿ ಅವ್ರು. ಗ್ರೂಪ್ ಸ್ಟೇಟ್ಮೆಂಟ್ 10 ಜನ ಸೇರಿ ನೀವು ದುಡ್ಡು ಕಟ್ಟಿರಲ್ಲ, ಅದೇ ಗ್ರೂಪ್ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡೋಗಿ ಅದೇ ಬ್ಯಾಂಕಿಗೆ ಹೋಗ್ರಪ್ಪ.
ಬೇಕು ನೋಡ್ರಿ.
ನೀವು ಬ್ಯಾಂಕಿಗೆ ಹೋಗ್ರಿ, ನೀವು ಬ್ಯಾಂಕ್ ಒಳಗೆ ಕೇಳ್ರಿ, ನನಗೆ 3 ಲಕ್ಷ ಸಾಲ ಬೇಕು, ನಾ ಆಟೋ ರಿಕ್ಷಾ ತಗೋತೀನಿ ನಾನು, ಅಥವಾ ಸಣ್ಣ ಚಾದ ಅಂಗಡಿ ಹಾಕೋತೀನಿ ನಾನು.
ಹ್ಞೂ,
ಹಾಂ, ಆ ಸ್ಟೇಟ್ಮೆಂಟ್ ಮೇಲೆ ಯಾಕಂದ್ರೆ ಕೊಡ್ಬೇಕಲ್ಲ ಬ್ಯಾಂಕಿನ ಸವಲತ್ತು, ಯಾಕಂದ್ರೆ ಕಟ್ಟಿರಿ ಪ್ರಾಮಾಣಿಕವಾಗಿ ಒಂದು ವರ್ಷ ತನಕ ವಾರ ವಾರ ಕಟ್ಟಿವನಪ್ಪ ನಾವು, ಆಯ್ತು ನನಗೆ ಇನ್ನೂ 3 ಲಕ್ಷ ಬೇಕು ಅಂತ ಕೇಳ್ರಿ, ಕೊಡ್ತಾರಂತ ಕೇಳ್ರಿ, ಕೊಡೋದಿಲ್ಲ ಅವರು. ಮತ್ತೆ ಯಾಕೆ ಕಟ್ಟಬೇಕು? BC agent ಕೆಲಸ ಏನು? ನಿಮ್ಗೆ ಮತ್ತೆ ಬ್ಯಾಂಕಿಗೆ ಮತ್ತೆ ಜನಸಾಮಾನ್ಯರಿಗೆ ಸಂಪರ್ಕ ಕೊಡ್ಬೇಕು.
ಹೌದು ರೀ.
ಇಲ್ಲಿ ಇವ್ರು ಏನು ಮಾಡಿದ್ರು, ಸಂಘ ಧರ್ಮ SKDRDPದವ್ರು ಏನು ಮಾಡಿದ್ರು, ನಿಮಗೆ ಬ್ಯಾಂಕಿನ ಸಂಪರ್ಕನ ಬರಲಿಲ್ಲ, ನಿಮಗೆ ಬ್ಯಾಂಕಿಗೆ ಯಾವುದೇ ಸಂಪರ್ಕನೇ ಇಲ್ಲ.
ಎಲ್ಲಿ ಬಿಡ್ರಿ.
ಹಿಂಗಾಗಿ ಬ್ಯಾಂಕಿನ ಸೌಲಭ್ಯ ವಂಚಿತರಾಗ್ಬಿಟ್ರಿ ನೀವು. ಸಿಬಿಲ್ ಸ್ಕೋರ್ ನಿಮ್ದು ಜಾಸ್ತಿ ಆಗಿದ್ರೆ, 700ಕ್ಕಿಂತ ಜಾಸ್ತಿ ಸಿಬಿಲ್ ಸ್ಕೋರ್ ಆದ್ರೆ 5 ಲಕ್ಷ ನಿಮ್ಗೆ ಪರ್ಸನಲ್ ಲೋನ್ ಕೊಡ್ತಾರೆ ಅವರು.
ಪರ್ಸನಲ್ ಲೋನ್ ಕೊಡ್ತಾರೆ ನಿಮಗೆ, 5 ಲಕ್ಷ ತನಕ ಕೊಡ್ತಾರೆ. ವಾರ ವಾರ ಕಟ್ಟುವುದಿರೋದಿಲ್ಲ ಅದಕ್ಕೆ. ಇಲ್ಲಿ ಪ್ರಶ್ನೆ ಬಂದಿದ್ದು ಏನಂತ ಹೇಳಿದ್ರೆ, ಒಂದು ವೇಳೆ ಅವರು ಬ್ಯಾಂಕಿಗೆ ನಿಮ್ಮ ಈಗ ಅವರು ವೀರೇಂದ್ರ ಹೆಗ್ಗಡೆ ಅವರು ಹೇಳಿದಾರೆ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ, 11 ಮಂದಿ ಸತ್ರಲ್ಲೇ ಪತ್ರಕರ್ತರ ಮುಂದೆ ಹೇಳಿದಾರೆ ಇಲ್ಲ ಬ್ಯಾಂಕ್ ಕೊಡು ಸಾಲ ಅಂತೇಳಿ. ಬ್ಯಾಂಕೇ ಸಾಲ ಕೊಟ್ಟಿದ್ದ ಅಂತ ಹೇಳಿದ್ರೆ ನೀವು ಯಾಕೆ ಹೋಗಾಕತ್ತೀರಿ ಅಂದ್ರೆ ನಿಮ್ಮ SKDRDPದವ್ರು ವಾರ ವಾರ ಯಾಕೆ ಕಲೆಕ್ಟ್ ಮಾಡಬೇಕು? ನಿಮ್ಮ ಸಂಘದ ನಿಯಮದೊಳಗೂ ಇಲ್ಲ, ನೀವು ಮಾಡ್ಕೊಂಡು ಸಹಿ ಹಾಕಿರನ ವಾರ ವಾರ ಅಂತ ನೋಟ್ಬುಕ್ನಾಗ ಬರ್ದು ಕೊಡ್ತಾರೆ ಇಷ್ಟೇ ಅವರು. ವಾರ ಕಟ್ಟೋದು ಏನಾಕೈತಿ, ಅದು ಮೀಟರ್ ಬಡ್ಡಿ ವ್ಯಾಪ್ತಿಯೊಳಗೆ ಬರ್ತೈತೆ ಅದು. ಈಗ ಪಿಗ್ಮಿ ಕಲೆಕ್ಟ್ ಮಾಡ್ತಾರೆ, ಅದು ಬೇರೆ. ವಾರ ವಾರ ನೀವು ಕಟ್ಟಬೇಕು ಅಂತ ಹೇಳೋದು ಈಗ RBI ನಿಯಮ ಏನೈತೆ ಅಂತ ಹೇಳಿದ್ರೆ, ನಾನು ಒಬ್ಬನು ಸಾಲ ತಗೊಂಡೇನೆ, ಜಯಂತರು ಸಾಲ ತಗೊಂಡಾರ, ನನ್ನ ಕಡೆ ತಗೊಂಡಾರ. ನಾನು 4 ಜನದ ಮುಂದೆ ಹೋಗಿ ನೀವು ಸಾಲ ತಗೊಂಡು ವಾಪಸ್ ಕೊಡು ಅಂತ ನಾ ಹೇಳೋಂಗಿಲ್ಲ. 4 ಮಂದಿ ಮುಂದೆ ಕೇಳಬಾರ್ದು. ಆ ನಂತರ ಬೆಳಿಗ್ಗೆ ಏನು ಟೈಮಿಂಗ್ ಐತಿ, ಬ್ಯಾಂಕ್ ಅವರೊಳಗೆ ಹೋಗಿ ಕೇಳಬೇಕು. ಕೇಳೋನ್ ಹತ್ರ ಬ್ಯಾಂಕಿಂದ ಇದು ಸ್ಟೇಟ್ಮೆಂಟ್ ಇರಬೇಕು, ಬ್ಯಾಂಕಿನ ಸ್ಟೇಟ್ಮೆಂಟ್ ಇರಬೇಕು. ಇವ್ರು ಏನು ಬ್ಯಾಂಕಿನ ಸ್ಟೇಟ್ಮೆಂಟ್ ಏನಿಲ್ಲ, ಆಯ್ತು 1 ಲಕ್ಷ ತಗೊಂಡು ಕಟ್ಟು ವಾರ 1,000 ರೂಪಾಯಿ. ಹೆಂಗಾಗತ್ತೆ ಅಂತಂದ್ರೆ, ಈ ಕಡೆ ಇಲ್ಲಿ ಹುಡುಗರ ನಮ್ಮ ತೋಟದ ಕೆಲ್ಸಕ್ಕೆ ಬಂದಿರ್ತಾರೆ. ಇಲ್ಲಿ ಪ್ರತಿ ವಾರ ಅವ್ರು ಊಟ ಮಾಡ್ಲಿಲ್ಲ ಅಂದ್ರು ಉಪವಾಸ ಇದ್ರು ಸಹ ಆಯ್ತು, ಅವ್ರ ಅಕ್ಕನ ಹೆಸರಿಗೆ ಅಕೌಂಟ್ ಹಾಕ್ತಾರೆ. ಏ ದುಡ್ಡು ಹಾಕ್ಬೇಕ್ರಿ, ದುಡ್ಡು ಹಾಕ್ರಿ, ದುಡ್ಡು ಹಾಕ್ರಿ ಅಂತೇಳಿ. ಅರೆ ನಿಯಮನ ಇಲ್ಲದು. ನೀವು ಕರೆಕ್ಟಾಗಿ ಲೆಕ್ಕ ಹಾಕಿಬಿಟ್ರೆ ಏನಾಕೈತಿ, ಇವರು 10% 12% ಅಂತಾರಲ್ಲ, 30-40%ಗಿಂತ ಜಾಸ್ತಿ ಹಾಕುವಂತ ಹೋಗೈತೆ. ಯಾಕಂದ್ರೆ ನಿಮ್ಗೆ ನಿಮ್ಮ ಕಡೆ ಲೆಕ್ಕನ ಇಲ್ಲ, ನೀವು ಬರ್ಕೊಂಡಿಲ್ಲ. ಸಾಲ ಕೊಡೋರು ಯಾರಿಗೆ ಪೆನ್ನು ಪೇಪರ್ ಯಾರ ಕಡೆ ಇಲ್ಲ, ಅವ್ರ ಕಡೆ ಅವ್ರಿಗೆ ಜಾಸ್ತಿ ಸಾಲ ಕೊಡ್ತಾರೆ ಇವರು. ಆಯ್ತು, ಮುಗಿಯಾಕೆ ಬಂತ ಮತ್ತೇನು ಹೇಳ್ತಾರೆ, ನಾವು ಸೇವಾ ಶುಲ್ಕ ಕಟ್ ಮಾಡಿದ್ವಿ, ಇನ್ಶೂರೆನ್ಸ್ ಕಟ್ ಮಾಡಿದ್ವಿ. ಇನ್ಶೂರೆನ್ಸ್ಗೂ ಇದಕ್ಕೂ ಏನು ಸಂಬಂಧ ಹೇಳ್ರಿ? ಇನ್ಶೂರೆನ್ಸ್ ಅದಕ್ಕೂ ಮತ್ತು ಇನ್ಶೂರೆನ್ಸಿಗೆ ಏನು ಸಂಬಂಧ? ನಿಮ್ಗೆ ಇನ್ಶೂರೆನ್ಸ್ ಬಾಂಡ್ ಅಂತ ಕೊಡ್ತಾರಪ್ಪ. ಬಾಂಡ್ ಅನ್ನು ಒರಿಜಿನಲ್ ಹೆಸರು ಇವತ್ತಿನವರೆಗೂ ಯಾರಿಗೂ ಕೊಡೋದಿಲ್ಲ,
ಎಲ್ಲಿ ಕೊಡ್ತಾರೆ?
ಬಾಂಡ್ ಕೊಡೋದನ್ನೇ ಇಲ್ಲ. ಸತ್ರ ಅವ್ರು ಕ್ಲೇಮ್ ಮಾಡ್ಕೋತಾರೆ.
ಹಾಂ.
ಭಾಳ ಅದಾವ್ರಿ, ಒಂದಲ್ಲ ಸಾವಿರ ಅದಾವ. ನಾನು ಹೊಳ್ಳಿ ಹೇಳ್ತೇನೆ ನಿಮ್ಗೆ, ಬೈ ನೇಮ್ ಹೇಳ್ತೇನೆ, ವಿಡಿಯೋ ಮಾಡ್ಕೊಂಡಿದ್ದೈತೆ ನಾವು. ಸತ್ಯ ಆಮೇಲೆ ಆಸ್ಪತ್ರೆಗೆ ಹೋಗಿರ್ತಾರೆ, ಆಸ್ಪತ್ರೆಗೆ ಹೋದ್ರೆ ಮತ್ತೆ ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೇಕಲ್ಲ. ನಿಮ್ಮ ಹತ್ರ ಒರಿಜಿನಲ್ ಬಾಂಡ್ ಇರ್ಲಿಲ್ಲ ಅಂತ ನೀವು ಹೆಂಗೆ ಕ್ಲೇಮ್ ಮಾಡ್ತೀರಿ?
ಮಾಡಕ್ ಬರಲ್ಲ.
ಮಾಡಕ್ ಬರೋದಿಲ್ಲ. ಇದೆಲ್ಲ ಒಂದು ದೊಡ್ಡ ಗೋಲ್ಮಾಲ್ ನಡ್ಕೊಂಡು ಬಂದ್ಬಿಟ್ರೆ. ಅದ್ರ ಸಲುವಾಗಿ ಏನ್ ಮಾಡ್ರಿ, ನಾವು ಎಲ್ಲರಿಗೂ ಏನ್ ಹೇಳಕತ್ತೇವಿ, ನಿಮ್ಮ ಊರೊಳಗು ನೀವು ಇದ್ರ ಬಗ್ಗೆ ಫಸ್ಟ್ ಅರ್ಥ ಮಾಡ್ಕೊಳ್ರಿ, ಏನು ಏನ್ ಗೋಲ್ಮಾಲ್ ನಡೆದೈತಿ ಏನು ಅಂತೇಳಿ. ಅವ್ರಿಗೆ ಕೇಳ್ರಪ್ಪ, ನಮ್ ಪಾಸ್ಬುಕ್ ಬೇಕು. ನಾನು ಮೋದಿ ಏನ್ ಮಾಡಿದ್ರು, ಇಡೀ ದೇಶದ ತುಂಬಾ ಜೀರೋ ಅಕೌಂಟ್ ಓಪನ್ ಮಾಡ್ಸಿದ್ರ ಇಲ್ಲ? ಡಿಜಿಟಲ್ ಇಂಡಿಯಾ ಅನ್ನೋ ಕ್ಯಾಂಪೇನ್ ಒಳಗೆ ಎಲ್ಲರಿಗೂ ಕೂಡ ಜೀರೋ ಅಕೌಂಟ್ 0 ರೂಪಾಯಿ ಇದ್ರು.
ಮಾಡ್ಸ್ಯಾರ ಬಿಡ್ರಿ.
ಇವ್ರು ಯಾಕೆ ಮಾಡಿಸ್ಲಿಲ್ಲಪ್ಪ ಅದನ್ನ?
ಒಂದ್ ವೇಳೆ ಇದೇ ಬಡ್ಡಿನ ನೀವು ತಿಂಗಳ ತಿಂಗಳ ಕಟ್ಟಿದ್ರು ಕೂಡ ನಿಮ್ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ತಿತ್ತು. 700ಕ್ಕಿಂತ ಜಾಸ್ತಿ ಪಾಯಿಂಟ್ ಅಂತ ಹೇಳಿದ್ರೆ ಆರಾಮಾಗಿ ನಿಮ್ಗೆ ಲೋನ್ ಸಿಗ್ತೈತಿ ನಿಮ್ಗೆ. ನೀವು ಯಾಕೆ ಈಗ ಈ ಮಾತು ಯಾಕೆ ಹೇಳಕತ್ತೇನೆ ಅಂತ ಹೇಳಿದ್ರೆ, ನಮಗೆ ಕೇಳ್ತಾರೆ, ಏ ನೀ ಕೊಡ್ತೀಯೇನ ಸಾಲ ಅಂತ ಹೇಳಿ. ನಾ ಕೊಡೋದಲ್ಲಪ್ಪ, ನೀ ಕರೆಕ್ಟಾಗಿ ಕಟ್ಟಿ ಇಷ್ಟು ವರ್ಷ ಬ್ಯಾಂಕ್ನವ್ರ ಕೊಡ್ತಾರೆ ನಿನಗೆ.
ನಾ ಯಾಕೆ ಕೊಡ್ಲಿ?
ಹಾ, ನೀವು ನಾವು ಅದೇ ಹೇಳಕತ್ತೇವಿ, ನಿಯಮ ಏನಿದೆ ಅದನ್ನ ಹೇಳಕತ್ತೇವೆ. ಡಾಕ್ಯುಮೆಂಟ್ ಇಲ್ದ ಬ್ಯಾಂಕ್ನವರು ಹೆಂಗ್ರಿ ಕೊಡ್ತಾರ? ಅವ್ರೇನ್ ಮಾಡ್ತಾರ, ಸೀದಾ ಫಸ್ಟ್ ಸಂಘ ಮಾಡಿದ ಕೂಡಲೇ ನಿಮ್ಗೆ ರೊಕ್ಕ ಕೊಡ್ತಾರೆ, ಹೌದಾ? ಡಾಕ್ಯುಮೆಂಟ್ ಇಲ್ದನೆ ಕೊಡ್ತಾರ. ನೀವ ಸಂಘ ಮಾಡ್ಕೊಂಡ್ ಬಿಟ್ರೆ ನಿಮಗೂ ಹಂಗೆ ಕೊಡ್ತಾರ. ಅಂದ್ರೆ ಒಂದ್ ಸಂಘ ಮಾಡಿ ಬ್ಯಾಂಕ್ ಒಳಗೆ ರಿಜಿಸ್ಟ್ರೇಷನ್ ಆಗ್ಬೇಕು, PDO ಕಡೆಯಿಂದ ಒಂದು ಸೈನ್ ಆಗ್ಬೇಕು. ಅಷ್ಟು ಮಾಡಿಬಿಟ್ರೆ ನಿಮ್ಗೆ ವಾರ ವಾರ ಈ ನರಕ ತಪ್ಪು ಹೋಗ್ಬಿಡ್ತೈತಿ, ಹೌದಲ್ರಿ? ಡೌಟ್ ಇದ್ರೆ ಕೇಳ್ರಿ ನಿಮ್ಗೆ. ಪ್ರತಿ ವಾರ ಯಾಕೆ ಕಟ್ಟೋದು? ಪ್ರತಿ ವಾರ ಕಟ್ಟೋ ನಿಯಮ RBI ಒಳಗೆ ಇಲ್ಲ ಇಲ್ಲದು. ನೀವೇ ಸಂಘ ಮಾಡಿದ್ರೆ 0% ಒಳಗೆ ನಿಮಗೆ ಕೊಡ್ತಾರೆ, ಮತ್ ಬ್ಯಾಂಕ್ ಅವ್ರು ಕೊಡಂಗಿಲ್ಲಲ್ರಿ ಅಂತ ಹೇಳ್ತಾರೆ. ಇಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ,